ಒಂದು ವೇಳೆ ಸಿ ವಿ ನಾಗೇಶ್ ಅವರ ವಾದ ಮಾನ್ಯ ಆದರೆ, ಅದು ನಿಜವೇ ಆದರೆ, ಅಂದರೆ ಅಲ್ಲಿ ವಾದದಲ್ಲಿರೋದು ದಾಖಲೆ ಕೊಡಬೇಕು, ವಾದವನ್ನು ಕೇಳುತ್ತೆ ಅಷ್ಟೇ ಕೋರ್ಟ್. ನಿಜವೇ ಆದರೆ ದರ್ಶನ್ ಜಾಲಿ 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 ಆಯ್ತಾ. ದರ್ಶನ್ ಕೇಸ್ನಲ್ಲಿ ಐ ವಿಟ್ನೆಸ್ಗಳೇ ಇಲ್ವಂತೆ. ಸಿ ವಿ ನಾಗೇಶ್ ಅವರ ವಾದ, ಏ ಐ ವಿಟ್ನೆಸ್ಸೇ ಇಲ್ಲ ರೀ, ಇದು ಕೊಲೆ ಕೇಸ್ ಅಲ್ವೇ ಅಲ್ಲ, ಇದು ಅಸಹಜ ಸಾವು ಅಂತ ಹೇಳ್ಬಿಟ್ರು. ಅಸಹಜ ಸಾವು ಯಾರು ಹೇಳಿದ್ರು ರೇಣುಕಾಸ್ವಾಮಿಯನ್ನು ಕಿಡ್ನಾಪ್ ಮಾಡಿದ್ರು? ಯಾವನು ಹೇಳ್ದ? ಯಾರು ನೋಡಿದ್ದಾರೆ? ಕಿಡ್ನಾಪ್ ಅಲ್ಲ ಅದು, ಫ್ರೆಂಡ್ಸ್ಗಳ ಜೊತೆ ಬಂದಿದ್ದಾರೆ. ಹಾಂ, ಎಣ್ಣೆಗೆ ಆರುನೂರ ನಲ್ವತ್ತು ರೂಪಾಯಿ ಕೊಟ್ಟಿದ್ದಾರೆ, ಕಿಡ್ನಾಪ್ ಆದರೆ ಕೊಡ್ತಾರಾ? ಹಿಂಗೆಲ್ಲ ಕೇಳ್ತಾ ಇದ್ದಾರೆ. ಕಿಡ್ನಾಪ್ ಆದರೆ ಫೋನ್ ಕಿತ್ಕೊಳ್ಳಲ್ವಾ? ಅವನೇ ಫೋನ್ ಪೇ ಮಾಡಿದ್ದಾನೆ, ಕಿಡ್ನಾಪ್ ಅಲ್ಲ ಅದು. ಅಪ್ಪನಿಗೆ ಫೋನ್ ಮಾಡಿದ್ದಾನೆ ರಾತ್ರಿ ಆಗತ್ತೆ ಅಂತೇಳಿ, ಕಿಡ್ನಾಪ್ ಅಲ್ಲ ಅದು. ಊಟಕ್ಕೆ ಬರಲ್ಲ ಅಂತ ಹೇಳಿದ್ದಾನೆ ಅಪ್ಪನಿಗೆ, ಕಿಡ್ನಾಪ್ ಅಲ್ಲ ಅದು. ಅವನನ್ನು ಕಿಡ್ನಾಪ್ ಮಾಡಿದ್ರೆ ಅವನ ಯೂನಿಫಾರ್ಮಲ್ಲಿ ಬರಬೇಕಾಗಿತ್ತವ, ಒಳ್ಳೆ ಬಟ್ಟೆ ಹಾಕೊಂಡ್ ಬಂದಿದ್ದಾನೆ, ಕಿಡ್ನಾಪ್ ಅಲ್ಲ ಅದು, ಫ್ರೆಂಡ್ಸ್ ಜೊತೆ ಬಂದಿರೋದು. ಅಪ್ಪ ನೀವು ದರ್ಶನ್ ಮೇಲೆ ಆ ಕೇಸ್ ಹಾಕಿದ್ದೀರಿ ಅಂತೇಳಿ ವಾದ ಮಂಡಿಸ್ತಾ ಇದ್ದಾರೆ. ಎಲ್ಲರೂ ಒಂದೇ ಥರ ಇದೆಯಲ್ಲ? ಓಕೆ ನೋಡಿ, ಸಾಕ್ಷಿಗಳ ಬಗ್ಗೆ ಸಿ ವಿ ನಾಗೇಶ್ ಸ್ಫೋಟಕ ಮಾತು. ಯಾರ್ರೀ ಐ ವಿಟ್ನೆಸ್ ಇಲ್ಲ, ನೋಡಿದವ್ರು ಯಾರು? ಯಾರು ಯಾರ ಯಾರಪ್ಪ ನೋಡಿದವ್ರು ಯಾರು? ಯಾರು ನೋಡಿದವರಿಲ್ಲ ಕೊಲೆ ಮಾಡಿದ ನೋಡಿದವರು ಅಂತ. ಕೊಲೆ ಕೇಸ್ನಲ್ಲಿ ಮಲ್ಲಿಕಾರ್ಜುನ್ ಕೂಡ ಒಬ್ಬ ಸಾಕ್ಷಿ ಇರ್ತಾನೆ. ಆತ ಕೆಲಸಕ್ಕೆ ಬಂದಾಗ ಕೊಲೆ ಆಗಿತ್ತು ಎಂದಿದ್ದಾನೆ ಚಾರ್ಜ್ ಶೀಟ್ನಲ್ಲಿ. ಆದರೆ ಕೊಂದಿದ್ಯಾರು ಅಂತ ಮೀಡಿಯಾ ನೋಡಿದ ಮೇಲೆ ಗೊತ್ತಾಯ್ತಂತೆ ಆತನಿಗೆ, ಮಲ್ಲಿಕಾರ್ಜುನ್ಗೆ ಅಂತೇಳಿ ಬಲವಾದ ಲಾ ಪಾಯಿಂಟ್ ಹಾಕ್ತಾರೆ. ಆಮೇಲೆ ಇನ್ನೊಬ್ಬ ಪುನೀತ್ ಅಂತಿದ್ದಾನೆ. ಪುನೀತ್ ಹೇಳಿಕೆ ಬಗ್ಗೆ ಕೂಡ ಖಡಕ್ ವಾದ ಮಂಡಿಸ್ತಾರೆ ಸಿ ವಿ ನಾಗೇಶ್. ಪುನೀತ್ ಗೋವಾಗೆ ಜೂನ್ ಹನ್ನೊಂದಕ್ಕೆ ಗೋವಾಗೆ ಹೋಗಬೇಕಾಗಿತ್ತು. ಆದರೆ ರೇಣುಕಾಸ್ವಾಮಿ ಕೊಲೆ ಆಗಿರೋದು ಜೂನ್ ಎಂಟಕ್ಕೆ. ಆದರೆ ಪುನೀತ್ ಗೋವಾಗೆ ಹೋಗಿದ್ದು ಜೂನ್ ಹನ್ನೊಂದರಂದು. ಒಂದು ವೇಳೆ ಕೊಲೆ ನಡೆದಿದ್ರೆ ಅಷ್ಟು ಆರಾಮಾಗಿ ಆತ ಗೋವಾಕ್ಕೆ ಹೋಗ್ತಾ ಇದ್ನ? ಆತ ಹೆದರ್ಕೊಂಡು ಗೋವಾಗೆ ಹೋಗಿಲ್ವಲ್ಲ. ಅಂದ್ರೆ ಈಗ ಒಂದು ಕೊಲೆ ಗಿಲೆ ಎಲ್ಲ ಆದಾಗ ನಮಗೊಂದು ಭಯ ಶುರುವಾಗುತ್ತೆ, ಹಂಗೇನಾಗಿಲ್ಲ. ಗೋವಾಗೆ ಹೋಗೋ ಪ್ಲಾನ್ ಮೊದಲೇ ಇತ್ತು ಅಂತ ಸಿ ವಿ ನಾಗೇಶ್ ವಾದ ಮಂಡಿಸ್ತಾರೆ.